ಮುಖಾಂತರವಾಗಿ ನಮ್ಮ ಬಗ್ಗೆ, ಈ ಜಾಗದ ಬಗ್ಗೆ ತಿಳಿಯಿತು. ಸೊ ಇದು ತಾವಿಲ್ಲಿ ಇಂದ ವಾಸ್ತುಗಳನ್ನು ಪಡ್ಕೊಂಡು ಹೋಗಿದ್ದೀರಿ. ನಿಮಗೆ ನಾವು ಕೊರಿಯರಲ್ಲಿ ಏನೋ ಕಳಿಸ್ಕೊಟ್ಟಿದ್ದೇವೆ. ಆ ವಾಸ್ತು ಗಿಡ ತಾವು ಕರ್ಕೊಂಡು ಹೋದ ಮೇಲೆ, ವಾಸ್ತು ಗಿಡ ತಾವು ಇಲ್ಲಿಂದ ಪಡೆದುಕೊಂಡು ಹೋದ ಮೇಲೆ ನಿಮ್ಮಲ್ಲಿ ಏನೋ ತಕ್ಷಣವಾಗಿ ಬದಲಾವಣೆ ಆಗುವುದರೊಂದಿಗೆ ನಿಮಗೆ ಒಂದು ಗಾಡಿ, ಕಾರು ತೆಗೆದಿದ್ದೀರಿ ಅಂತ ಹೇಳ್ತಕ್ಕಂಥ ಒಂದು ಉತ್ತಮ ರೇಟಿನ ಉತ್ತಮ ಕಾರನ್ನು ತೆಗೆದಿದ್ದೀರಿ. ಹಾಗೆ ಅದಕ್ಕೆ ಸರಿಯಾಗಿ ಈಗ ಒಂದು ಆ, ಉಣ್ಣುವುದಕ್ಕೆ ತೊಂದರೆ ಇಲ್ಲದಂತ ಒಂದು ಬಾಡಿಗೆಯು ಬರ್ತಾ ಇದೆ ಅಂತ ಹೇಳ್ತಕ್ಕಂಥ ವಿಷಯವನ್ನು ತಾವು ಹೇಳಿದ್ರಿ. ಹಾಗೆ ನಾನು ಹೇಳಿದೆ, ಇಲ್ಲಿಗೊಂದು ತುಪ್ಪವನ್ನು ಕಳಿಸ್ಕೊಡಮ್ಮ ಅಂತ. ಆಗ ನೀವು ಹೇಳಿದ್ರಿ, ಗುರುಗಳೇ ನಾವು ಅದೇ ಜಾಗಕ್ಕೆ ಬರ್ತೇವೆ ಅಂತ. ಆ, ಆಯ್ತಮ್ಮ ಬನ್ನಿ, ತೊಂದರೆ ಇಲ್ಲ, ನೀವು ಬರಲೇಬೇಕಾಗಿಲ್ಲ. ತುಪ್ಪ ದೀಪಕ್ಕೆ ತಾವು ನಮಗೆ ಇಲ್ಲಿಗೊಂದು ದಕ್ಷಿಣೆ ಕಾಣಿಕೆ ಕಳಿಸ್ಕೊಟ್ರೆ ನಾವಿಲ್ಲಿ ತುಪ್ಪ ದೀಪ ತೆಗೆದು ಹಚ್ಚಬಹುದು ಅಂತ ಹೇಳುವಾಗ, ಇಲ್ಲ ನಾವು ಬಂದೇ ಬರ್ತೇವೆ, ನಮಗೊಂದು ಅಪಾಯಿಂಟ್ಮೆಂಟ್ ಕೊಡಿ ಅಂತ ಹೇಳಿದ್ರಿ. ಹಾಗೆ ಮಹಾಗಣಪತಿ ಅನುಗ್ರಹ ಇವತ್ತು ನಿಮಗೆ ಆ ಒಂದು ಅಪಾಯಿಂಟ್ಮೆಂಟ್ ಸಿಕ್ಕಿದೆ. ತಾವು ತುಪ್ಪದ ದೀಪದೊಂದಿಗೆ ಹಣ್ಣು ಹಂಪಲು ಹರಿವಾಣ ಸಹಿತ ಆ ಊರಿನ ಹಸುವಿನ ತುಪ್ಪದೊಂದಿಗೆ ಆ, ನೀವು ಬೆಳೆಯುವಂತ ಬೆಳೆ ತೆಂಗಿನಕಾಯಿ ಅಡಿಕೆ ಎಲ್ಲವನ್ನೂ ಕೂಡ ತಕೊಂಡು ಬಂದಿದ್ದೀರಿ. ದೇವರ ಅನುಗ್ರಹದಿಂದ ನಿಮ್ಮ ಬದುಕು ಇನ್ನು ಚೆನ್ನಾಗಿ ಆಗಲಿ, ಆಗಬೇಕಾದಾಗ್ಲಿ, ಬರಬೇಕಾದ ಬರಲಿ, ಕೊಡಬೇಕಾದಕ್ಕೆ ವ್ಯವಸ್ಥೆ ಆಗಲಿ, ಋಣಮುಕ್ತ ಜೀವನ ಆಗಲಿ, ನೆಮ್ಮದಿಯ ಬದುಕು, ಮಕ್ಕಳ ಭವಿಷ್ಯ ಒಳ್ಳೆಯದಾಗುವುದರೊಂದಿಗೆ ಲೈಫಲ್ಲಿ ಒಂದು ಸೆಟ್ಲ್ ಆಗತಕ್ಕಂಥ ಒಂದು ವ್ಯವಸ್ಥೆ.